ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಅಜ್ಜಂಪುರದ ಒಂದು ಅಂಬೇಡ್ಕರ್ ಬಡಾವಣೆಯಲ್ಲಿ ಪ್ರತಿಷ್ಠಾಪಿಸುವಂತಹ ಶ್ರೀ ಪ್ರಸನ್ನ ಗಜಪಡೆ ಶ್ರೀ ಪ್ರಸನ್ನ ಗಣಪತಿ ವತಿಯಿಂದ ಇಂದು ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಹಿನ್ನೆಲೆಯಲ್ಲಿ ಸಕಲ ಭಕ್ತಾದಿಗಳು ಅನ್ನಸಂತರ್ಪಣೆಯಲ್ಲಿ ಭಾಗವಹಿಸುವ ಮೂಲಕವಾಗಿ, ಪ್ರಸಾದವನ್ನು ಸೇವಿಸುವುದರ ಮೂಲಕವಾಗಿ ಅನ್ನೋ ಒಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಒಂದು ಅಜ್ಜಂಪುರದಲ್ಲಿರುವಂತಹ ಅಂಬೇಡ್ಕರ್ ಬಡಾವಣೆಯಿಂದ ಪ್ರತಿಷ್ಠಾಪಿರುವಂತಹ ಗಜಪಡೆ ವತಿಯಿಂದ ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿಯವರಿಗೆ ಅಭಿನಂದನೆಗಳನ್ನ ಹೇಳಿದ್ದಾರೆ.
ಕೊಡ್ರಿ, ನೀರಿನ ಕೈ ಕೊಡ್ರಿ ಒಂದೊಂದು.
ಈ ಒಂದು ಅನ್ನಸಂತರ್ಪಣೆಯನ್ನ ಆ ಎಲ್ಲಾ ಶಾಲಾ ಮಕ್ಕಳು ಸಹ ಈ ಒಂದು ಸೇವಿಸಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಒಟ್ಟಾರೆಯಾಗಿ ಗಜಪಡೆ ಹಮ್ಮಿಕೊಂಡಿದ್ದಂತಹ ಅನ್ನಸಂತರ್ಪಣಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು ಎಂದು ಹೇಳಬಹುದಾಗಿದೆ. ನೋಡಿ, ಸಾಕಷ್ಟು ಜನ ಆಗಮಿಸಿದ್ದು ಒಂದು ಅನ್ನಸಂತರ್ಪಣೆ ಯಶಸ್ವಿಯಾಗಿ ನಡೆಯಿತು ಎಂದು ಹೇಳಬಹುದಾಗಿದೆ. ಅದೇ ರೀತಿಯಾಗಿ ಅಜ್ಜಂಪುರದ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಂದ, NSS ವಿದ್ಯಾರ್ಥಿಗಳಿಂದ ಅಜ್ಜಂಪುರದಲ್ಲಿ ಪಟ್ಟಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮದ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾದ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅಜ್ಜಂಪುರದ ಪ್ರಥಮ ದರ್ಜೆ ಕಾಲೇಜಿನ NSS ವಿದ್ಯಾರ್ಥಿಗಳು ಹಾಗೆ ಶಿಕ್ಷಕರೊಂದರು ಸಹ ಉಪನ್ಯಾಸಕರೊಂದರು ಸೇರಿ ಅಜ್ಜಂಪುರ ಕಾರ್ಯಕ್ರಮ ಸುತ್ತ ಕಸಗಳನ್ನು ಆಯುಧರ ಮೂಲಕವಾಗಿ ಅರಿವು ಕಾರ್ಯಕ್ರಮವನ್ನ ಒಂದು ಮೂಡಲಾಯಿತು. ಈ ಒಂದು ಚಿತ್ರ ಎಲ್ಲಾ ವಿದ್ಯಾರ್ಥಿಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿರುವ ಚಿತ್ರದಲ್ಲಿ ಕಾಣ್ತೇವೆ. ಇದರ ಬಗ್ಗೆ ಆ ಒಂದು ವಿದ್ಯಾರ್ಥಿ ಈ ರೀತಿಯಾಗಿ ಹೇಳಿದ್ದಾರೆ.
ಅಜ್ಜಂಪುರ. ನಾವು ಇವತ್ತು NSS camp ಅಂದರೆ ಈಗ ಬಿದ್ದಿರೋ ಕಸ ಕಡ್ಡಿಗಳನ್ನ ಆಯಂಥದ್ದು, ಜನಗಳಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸೋದು, ಆ ಕಾರ್ಯಕ್ರಮದಲ್ಲಿ ಮಾಡ್ತಿದ್ದೀವಿ, ಹಮ್ಮಿಕೊಂಡಿದ್ದೀವಿ, ಎಲ್ಲ ಹೋಗ್ತೀವಿ.
ಕೇಂದ್ರ ಸರ್ಕಾರದ ವತಿಯಿಂದ PM ಜನಜಾತಿಯ ಉನ್ನತ ಗ್ರಾಮ ಅಭಿಯಾನ ಯೋಜನೆ ಅಡಿಯಲ್ಲಿ ಒಂದೊಂದು ತಾಲೂಕಿನಲ್ಲಿ ಒಂದೊಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು, ಅದರ ಜಿಲ್ಲೆಯಲ್ಲೇ 3 ಗ್ರಾಮಗಳನ್ನು ಆಯ್ಕೆ ಮಾಡಿಕೊ ಮೂಲಕವಾಗಿ ಅಭಿವೃದ್ಧಿ ಅಂದರೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ಆ ಗ್ರಾಮಗಳನ್ನು ಆಯ್ಕೆ ಮಾಡ್ತಾರೆ. ಅದರಂತೆ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಒಂದು ಬೇಗೂರು ಗ್ರಾಮ ಪಂಚಾಯಿತಿಯ ಭೂತನಹಳ್ಳಿ ಗ್ರಾಮವೂ ಸಹ ಆಯ್ಕೆಯಾಗಿದ್ದು ಸಂತೋಷಕರದ ವಿಚಾರ. ಈ ಒಂದು ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳು ನೀಡ್ತಿದ್ದಾರೆ. ಅದರಂತೆ ಅದರ ಪಕ್ಕದಲ್ಲೇ ಇರುವಂತಹ ಅರಿಶಿನಘಟ್ಟ ಗ್ರಾಮವನ್ನು ಸೇರಿಸಿ ಎಂದು ಈ ಎರಡು ಗ್ರಾಮಗಳನ್ನ ಎಲ್ಲ ಮೂಲ PM ಒಂದು ಉನ್ನತ ಗ್ರಾಮ ಯೋಜನೆ ಅಡಿಯಲ್ಲಿ ಸೇರಿಸಬೇಕೆಂದು ಸ್ಥಳೀಯ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಾದಂತಹ ಮೀನಾ ನಾಗರಾಜ್ ಅವರಿಗೆ ಭೇಟಿ ಮಾಡಿ ಒಂದು ಮನವಿಯನ್ನ ಸಲ್ಲಿಸುತ್ತಿದ್ದಾರೆ.